ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಕ್ರಾಂತಿಯ ಕಿಡಿ ಭಗತ್ ಸಿಂಗ್ ಕಥೆಯ ನಾಲ್ಕನೆಯ ಭಾಗವನ್ನು. ಕಳೆದ ಭಾಗದಲ್ಲಿ ಭಗತ್ ಸಿಂಗ್ ಮತ್ತು ಅವರ ಸಹಚರರು ಸೌಂಡರ್ಸ್ನನ್ನು ಕೊಲೆ ಮಾಡಿ ಹೇಗೆ ತಪ್ಪಿಸಿಕೊಂಡರು ಎಂದು ತಿಳಿದುಕೊಂಡಿದ್ದೇವೆ. ದೆಹಲಿಯ ವಿಧಾನಸಭೆಯಲ್ಲಿ ಅಧಿವೇಶನ ನಡೆಯುವಾಗ ಹೇಗೆ ಬಾಂಬ್ ದಾಳಿ ಮಾಡಿದರು, ನಂತರ ಏನಾಯಿತು ಎಂದು ಈಗ ತಿಳಿಯೋಣ. ಭಗತ್ ಬಾಂಬ್ ದಾಳಿಯಲ್ಲಿ ಭಾಗವಹಿಸುವುದನ್ನು ಎಚ್ ಎಸ್ ಆರ್ ಎ ಆರಂಭದಲ್ಲಿ ವಿರೋಧಿಸಿತ್ತು. ಏಕೆಂದರೆ ಸೌಂಡರ್ಸ್ ಗುಂಡಿನ ದಾಳಿಯಲ್ಲಿ ಭಗತ್ ಈ ಹಿಂದೆ ಭಾಗಿಯಾಗಿದ್ದರು. ಅವರ ಬಂಧನವು ಅಂತಿಮವಾಗಿ ಅವರ ಮರಣದಂಡನೆಗೆ ಕಾರಣವಾಗುತ್ತದೆ ಎಂದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಕೊನೆಗೆ ಅಂತಿಮವಾಗಿ ಅವರನ್ನೇ ಸೂಕ್ತ ವ್ಯಕ್ತಿ ಎಂದು ನಿರ್ಧರಿಸಲಾಯಿತು. ಏಪ್ರಿಲ್ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಸಿಂಗ್ ಬಟುಕೇಶ್ವರ್ ದತ್ ರವರೊಂದಿಗೆ ವಿಧಾನಸಭೆ ಅಧಿವೇಶನ ನಡೆಯುತ್ತಿರುವಾಗ ಸಾರ್ವಜನಿಕ ಗ್ಯಾಲರಿಯಿಂದ ಎರಡು ಬಾಂಬ್ಗಳನ್ನು ಎಸೆದರು. ಬಾಂಬ್ಗಳಿಂದ ಯಾವುದೇ ಪ್ರಾಣಹಾನಿಯಾಗದಂತೆ ತಯಾರಿಸಲಾಗಿತ್ತು. ಆದರೆ ವೈಸರಾಯ್ ಕಾರ್ಯಕಾರಿ ಮಂಡಳಿಯ ಹಣಕಾಸು ಸದಸ್ಯ ಜಾರ್ಜ್ ಅರ್ನೆಸ್ಟ್ ಶುಸ್ಟರ್ ಸೇರಿದಂತೆ ಕೆಲವು ಸದಸ್ಯರು ಗಾಯಗೊಂಡರು. ಬಾಂಬ್ಗಳಿಂದ ಹೊಗೆ ವಿಧಾನಸಭೆಯನ್ನು ತುಂಬಿತು. ಸಿಂಗ್ ಮತ್ತು ದತ್ ಬಯಸಿದ್ದರೆ ಆ ಗಲಭೆಯಿಂದ ತಪ್ಪಿಸಿಕೊಳ್ಳಬಹುದಾಗಿತ್ತು. ಆದರೆ ಅವರು ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಕೂಗುತ್ತಾ ಕರಪತ್ರಗಳನ್ನು ಕೆಳಗಿನ ಶಾಸಕರ ಮೇಲೆ ಎಸೆಯುತ್ತಿದ್ದರು. ಅಧಿಕಾರಿಗಳಿಗೆ ತಮ್ಮನ್ನು ಬಂಧಿಸಲು ಅವಕಾಶ ಮಾಡಿಕೊಟ್ಟರು. ಇಬ್ಬರನ್ನೂ ಬಂಧಿಸಲಾಯಿತು. ನಂತರ ದೆಹಲಿಯ ಹಲವಾರು ಜೈಲುಗಳಿಗೆ ಸ್ಥಳಾಂತರಿಸಲಾಯಿತು. ಗಾಂಧೀಜಿಯವರು ಈ ಕೃತ್ಯವನ್ನು ಖಂಡಿಸಿದರು. ಕೆಲವರು ಈ ಕೃತ್ಯದ ಬಗ್ಗೆ ಟೀಕಿಸಿದರು. ಆದರೆ ಜೈಲಿನಲ್ಲಿದ್ದ ಭಗತ್ ಹರ್ಷಗೊಂಡರು. ನಂತರದ ಕಾನೂನು ಕ್ರಮಗಳನ್ನು ನಾಟಕ ಎಂದು ಉಲ್ಲೇಖಿಸಿದರು ಎಂದು ವರದಿಯಾಗಿದೆ. ಸಿಂಗ್ ಮತ್ತು ದತ್ ಅಂತಿಮವಾಗಿ ಅಸೆಂಬ್ಲಿ ಬಾಂಬ್ ಹೇಳಿಕೆಯನ್ನು ಬರೆಯುವ ಮೂಲಕ ಟೀಕೆಗೆ ಪ್ರತಿಕ್ರಿಯೆಯನ್ನು ನೀಡಿದರು. ನಾವು ಮಾನವ ಜೀವನವನ್ನು ಪದಗಳಿಗೆ ಮೀರಿ ಪವಿತ್ರವೆಂದು ಪರಿಗಣಿಸುತ್ತೇವೆ. ನಾವು ಘೋರ ದೌರ್ಜನ್ಯಗಳನ್ನು ನಡೆಸುವವರಲ್ಲ ಅಥವಾ ಲಾಹೋರ್ನ ಟ್ರಿಬ್ಯೂನ್ ಇತರರು ನಂಬುವಂತೆ ನಾವು ಹುಚ್ಚರೂ ಅಲ್ಲ. ಆಕ್ರಮಣಕಾರಿಯಾಗಿ ಬಳಸಿದಾಗ ಬಲಪ್ರಯೋಗ, ಹಿಂಸೆ ಮತ್ತು ಅದರಿಂದ ನೈತಿಕವಾಗಿ ಅಸಮರ್ಥನೀಯವಾಗಿದೆ. ಆದರೆ ಅದನ್ನು ಕಾನೂನುಬದ್ಧ ಕಾರಣದ ಮುಂದುವರಿಕೆಗೆ ಬಳಸಿದಾಗ ಅದು ತನ್ನದೇ ಆದ ನೈತಿಕ ಸಮರ್ಥನೆಯನ್ನು ಹೊಂದಿರುತ್ತದೆ. ಜೂನ್ ಹನ್ನೆರಡರಂದು ದುರುದ್ದೇಶಪೂರ್ವಕವಾಗಿ ಜೀವಕ್ಕೆ ಅಪಾಯವನ್ನುಂಟು ಮಾಡುವ ಈ ಸ್ಫೋಟಕಗಳು ಕಾನೂನು ಬಾಹಿರವೆಂದು ಇಬ್ಬರಿಗೂ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ದತ್ ಅವರನ್ನು ಅಸಫ್ ಸಮರ್ಥಿಸಿಕೊಂಡರು. ಆದರೆ ಸಿಂಗ್ ತಮ್ಮನ್ನು ತಾವು ಸಮರ್ಥಿಸಿಕೊಂಡರು. ವಿಚಾರಣೆ ವೇಳೆ ನೀಡಿದ ಸಾಕ್ಷ್ಯಾಧಾರಗಳಲ್ಲಿ ಕೆಲವು ಅನುಮಾನಗಳು ನಂತರ ಹುಟ್ಟಿಕೊಂಡಿವೆ.
ಅದರಲ್ಲಿ ಒಂದು ಸಿಂಗ್ ಅವರನ್ನು ಬಂಧಿಸುವಾಗ ಅವರ ಬಳಿ ಇದ್ದ ಸ್ವಯಂಚಾಲಿತ ಪಿಸ್ತೂಲಿಗೆ ಸಂಬಂಧಿಸಿದ್ದಾಗಿದೆ. ಕೆಲವು ಸಾಕ್ಷಿಗಳು ಎರಡು ಅಥವಾ ಮೂರು ಗುಂಡು ಹಾರಿಸಿದ್ದಾರೆ ಎಂದು ಹೇಳಿದರು. ಆದರೆ ಅವರನ್ನು ಬಂಧಿಸಿದ ಪೊಲೀಸ್ ಸಾರ್ಜೆಂಟ್ರವರು ಬಂದೂಕನ್ನು ತೆಗೆದುಕೊಂಡಾಗ ಅದನ್ನು ಕೆಳಮುಖವಾಗಿ ತೋರಿಸಲಾಗಿತ್ತು ಮತ್ತು ಸಿಂಗ್ ಅದರೊಂದಿಗೆ ಆಟವಾಡುತ್ತಿದ್ದರು ಎಂದು ಸಾಕ್ಷ್ಯ ನೀಡಿದರು. ಇಂಡಿಯಾ ಲಾ ಜರ್ನಲ್ನಲ್ಲಿ ಲೇಖನವೊಂದರ ಪ್ರಕಾರ ಪ್ರಾಸಿಕ್ಯೂಷನ್ ಸಾಕ್ಷಿಗಳಿಗೆ ತರಬೇತಿ ನೀಡಲಾಯಿತು ಎಂದು ವರದಿ ಮಾಡಿದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ H S R A Lahore ಮತ್ತು ಸಹರಾನ್ಪುರದಲ್ಲಿ ಬಾಂಬ್ ಕಾರ್ಖಾನೆಗಳನ್ನು ಸ್ಥಾಪಿಸಿತು. ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಲಾಹೋರ್ ಬಾಂಬ್ ಕಾರ್ಖಾನೆಯನ್ನು ಪೊಲೀಸರು ಪತ್ತೆ ಹಚ್ಚಿದರು. ಇದು ಸುಖದೇವ್, ಕಿಶೋರ್ಲಾಲ್ ಮತ್ತು ಜೈ ಗೋಪಾಲ್ ಸೇರಿದಂತೆ ಎಚ್ ಎಸ್ ಆರ್ ಎನ ಸದಸ್ಯರನ್ನು ಬಂಧಿಸಲಾಯಿತು. ಇದಾದ ಸ್ವಲ್ಪ ಸಮಯದ ನಂತರ ಸಹರಾನ್ಪುರ್ನ ಕಾರ್ಖಾನೆಯ ಮೇಲೂ ದಾಳಿ ನಡೆಸಲಾಯಿತು. ಕೆಲವು ಸಂಚುಕೋರರು ಮಾಹಿತಿದಾರರಾದರು. ಮಾಹಿತಿ ಲಭ್ಯವಾದ ನಂತರ ಪೊಲೀಸರು ಸೌಂಡರ್ಸ್ನ ಕೊಲೆ, ಅಸೆಂಬ್ಲಿ ಬಾಂಬ್ ದಾಳಿ ಮತ್ತು ಬಾಂಬ್ ತಯಾರಿಕೆಯ ಮೂರು ಎಳೆಗಳನ್ನು ಸಂಪರ್ಕಿಸಲು ಸಾಧ್ಯವಾಯಿತು. ಸಿಂಗ್, ಸುಖದೇವ್, ರಾಜ್ಗುರು ಮತ್ತು ಇತರ ಇಪ್ಪತ್ತೊಂದು ಜನರ ಮೇಲೆ ಸೌಂಡರ್ಸ್ನ ಕೊಲೆ ಆರೋಪ ಹೊರಿಸಲಾಯಿತು. ಸಿಂಗ್ ವಿರುದ್ಧದ ಗಣನೀಯ ಸಾಕ್ಷ್ಯಗಳ ಆಧಾರದ ಮೇಲೆ ಸೌಂಡರ್ಸ್ ಮತ್ತು ಚನ್ನನ್ ಸಿಂಗ್ ಅವರನ್ನು ಕೊಲೆ ಮಾಡಿದ್ದಕ್ಕಾಗಿ ಸಿಂಗ್ ಅವರನ್ನು ಮತ್ತೆ ಬಂಧಿಸಲಾಯಿತು. ಅದರಲ್ಲಿ ಅವರ ಸಹಚರರಾದ ಹನ್ಸ್ರಾಜ್ ಓಹ್ರಾ ಮತ್ತು ಜೈಗೋಪಾಲ್ ಅವರ ಹೇಳಿಕೆಗಳೂ ಸೇರಿವೆ. ಅಸೆಂಬ್ಲಿ ಬಾಂಬ್ ಪ್ರಕರಣದಲ್ಲಿ ಅವರ ಜೀವಾವಧಿ ಶಿಕ್ಷೆಯನ್ನು ಸೌಂಡರ್ಸ್ ಪ್ರಕರಣದಲ್ಲಿ ತೀರ್ಪು ಬರುವವರೆಗೆ ಮುಂದೂಡಲಾಯಿತು. ಅವರನ್ನು ದೆಹಲಿ ಜೈಲಿನಿಂದ ಮಿಯಾನ್ ವಾಲಿ ಕೇಂದ್ರ ಜೈಲಿಗೆ ಕಳುಹಿಸಲಾಯಿತು. ಅಲ್ಲಿ ಅವರು ಯುರೋಪಿಯನ್ ಮತ್ತು ಭಾರತೀಯ ಕೈದಿಗಳ ನಡುವಿನ ತಾರತಮ್ಯವನ್ನು ಕಂಡರು. ಅವರು ಇತರರೊಂದಿಗೆ ತಮ್ಮನ್ನು ರಾಜಕೀಯ ಕೈದಿ ಎಂದು ಪರಿಗಣಿಸಿದರು. ಅವರು ಆಹಾರ ಮಾನದಂಡಗಳು, ಬಟ್ಟೆ, ಶೌಚಾಲಯಗಳು ಮತ್ತು ಇತರ ನೈರ್ಮಲ್ಯ ಅಗತ್ಯಗಳಲ್ಲಿ ಸಮಾನತೆಯನ್ನು ಒತ್ತಾಯಿಸಿದರು. ಜೊತೆಗೆ ಪುಸ್ತಕಗಳು ಮತ್ತು ದಿನಪತ್ರಿಕೆಗಳನ್ನು ಒದಗಿಸುವಂತೆ ಒತ್ತಾಯಿಸಿದರು. ಜೈಲಿನಲ್ಲಿ ರಾಜಕೀಯ ಕೈದಿಗಳನ್ನು ದೈಹಿಕ ದುಡಿಮೆ ಅಥವಾ ಯಾವುದೇ ಅಗೌರವವಾದ ಕೆಲಸವನ್ನು ಮಾಡಲು ಅವರನ್ನು ಒತ್ತಾಯಿಸಬಾರದು ಎಂದು ವಾದಿಸಿದರು. ಜೂನ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಸುಮಾರಿಗೆ ಸಿಂಗ್ ಮತ್ತು ಇತರ ಸಹೋದ್ಯೋಗಿಗಳಿಗೆ ಸಾರ್ವಜನಿಕ ಬೆಂಬಲ ಹೆಚ್ಚಾಗಲು ಈ ಉಪವಾಸ ಸತ್ಯಾಗ್ರಹಕ್ಕೆ ಪ್ರೇರಣೆ ನೀಡಿತು. ಈ ಚಳುವಳಿಯಲ್ಲಿ ಟ್ರಿಬ್ಯೂನ್ ಪತ್ರಿಕೆ ವಿಶೇಷವಾಗಿ ಪ್ರಮುಖವಾಗಿತ್ತು. ಲಾಹೋರ್ ಮತ್ತು ಅಮೃತ್ಸರದಂತಹ ಸ್ಥಳಗಳಲ್ಲಿ ನಡೆದ ಸಾಮೂಹಿಕ ಸಭೆಗಳ ಬಗ್ಗೆ ವರದಿ ಮಾಡಿತು. ಸಭೆಗಳನ್ನು ಮಿತಿಗೊಳಿಸುವ ಪ್ರಯತ್ನದಲ್ಲಿ ಸರ್ಕಾರವು ಕ್ರಿಮಿನಲ್ ಸಂಹಿತೆಯ ಸೆಕ್ಷನ್ ನೂರ ನಲವತ್ನಾಲ್ಕನ್ನು ಜಾರಿಗೆ ತಂದಿತು. ಜವಾಹರ್ಲಾಲ್ ನೆಹರೂರವರು ಸಿಂಗ್ ಮತ್ತು ಇತರ ಹೋರಾಟಗಾರರನ್ನು ಮಿಯಾನ್ವಾಲಿಯ ಸೆಂಟ್ರಲ್ ಜೈಲಿನಲ್ಲಿ ಭೇಟಿಯಾದರು. ಭೇಟಿಯ ನಂತರ ಅವರು ಹೀಗೆ ಹೇಳಿದರು: ವೀರರ ಸಂಕಷ್ಟ ನೋಡಿ ನನಗೆ ತುಂಬ ನೋವಾಯಿತು. ಅವರು ಈ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ರಾಜಕೀಯ ಕೈದಿಗಳನ್ನು ರಾಜಕೀಯ ಕೈದಿಗಳಂತೆ ಪರಿಗಣಿಸಬೇಕೆಂದು ಅವರು ಬಯಸುತ್ತಾರೆ. ಅವರ ತ್ಯಾಗಕ್ಕೆ ಯಶಸ್ವಿನ ಕಿರೀಟ ದೊರೆಯುತ್ತದೆ ಎಂದು ನನಗೆ ತುಂಬ ಭರವಸೆ ಇದೆ ಎಂದರು. ಕೈದಿಗಳ ದೃಢ ಸಂಕಲ್ಪವನ್ನು ಪರೀಕ್ಷಿಸಲು ಸರ್ಕಾರವು ಜೈಲು ಕೋಣೆಗಳಲ್ಲಿ ವಿವಿಧ ಆಹಾರ ಪದಾರ್ಥಗಳನ್ನು ಇರಿಸುವ ಮೂಲಕ ಮುಷ್ಕರವನ್ನು ಮುರಿಯಲು ಪ್ರಯತ್ನಿಸಿತು. ಕೈದಿಗಳು ಬಾಯಾರಿಕೆಯಿಂದ ಇರಲೆಂದು ಅಥವಾ ಮುಷ್ಕರವನ್ನು ಮುರಿಯಲು ನೀರಿನ ಹೂಜಿಗಳನ್ನು ಹಾಲಿನಿಂದ ತುಂಬಿಸಲಾಯಿತು. ಯಾರೂ ಹಿಂಜರಿಯಲಿಲ್ಲ. ಮತ್ತಷ್ಟು ಬಿಕ್ಕಟ್ಟು ಮುಂದುವರಿಯಿತು. ನಂತರ ಅಧಿಕಾರಿಗಳು ಕೈದಿಗಳಿಗೆ ಬಲವಂತವಾಗಿ ಆಹಾರವನ್ನು ನೀಡಲು ಪ್ರಯತ್ನಿಸಿದರು. ಆದರೆ ಇದನ್ನು ವಿರೋಧಿಸಲಾಯಿತು. ವಿಷಯ ಇನ್ನೂ ಬಗೆಹರಿಯದ ಕಾರಣ ಭಾರತೀಯ ವೈಸ್ರಾಯ್ ಲಾರ್ಡ್ ಇರ್ವಿನ್ ಜೈಲು ಅಧಿಕಾರಿಗಳೊಂದಿಗೆ ಪರಿಸ್ಥಿತಿಯನ್ನು ಚರ್ಚಿಸಲು ಸಿಮ್ಲಾದಲ್ಲಿ ತಮ್ಮ ರಜೆಯನ್ನು ಕಡಿತಗೊಳಿಸಿದರು. ರಾಷ್ಟ್ರವ್ಯಾಪಿ ಈ ಸತ್ಯಾಗ್ರಹವು ಗಮನ ಸೆಳೆದಿದ್ದರಿಂದ ಸರ್ಕಾರವು ಸೌಂಡರ್ಸ್ನ ಕೊಲೆ ವಿಚಾರಣೆಯನ್ನು ಮುಂದಕ್ಕೆ ತರಲು ನಿರ್ಧರಿಸಿತು. ಈ ಪ್ರಕರಣವನ್ನು ಮುಂದೆ ಲಾಹೋರ್ ಪಿತೂರಿ ಪ್ರಕರಣ ಎಂದು ಕರೆಯಲಾಯಿತು. ಸಿಂಗ್ ಅವರನ್ನು ಲಾಹೋರ್ನ ಬೋಸ್ಟರ್ನ್ ಜೈಲಿಗೆ ಸಾಗಿಸಲಾಯಿತು. ಜುಲೈ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ವಿಚಾರಣೆಯು ಪುನಃ ಪ್ರಾರಂಭವಾಯಿತು. ಸೌಂಡರ್ಸ್ನ ಕೊಲೆಯ ಆರೋಪ ಮತ್ತು ಜೇಮ್ಸ್ ಎ ಸ್ಕಾಟ್ನ ಕೊಲೆಗೆ ಸಂಚು ರೂಪಿಸಿದ ಆರೋಪ, ಅಂದರೆ ರಾಜನ ವಿರುದ್ಧ ಯುದ್ಧ ನಡೆಸಿದ ಆರೋಪವನ್ನು ಸಿಂಗ್ ಮತ್ತು ಇತರ ಇಪ್ಪತ್ತೇಳು ಕೈದಿಗಳ ಮೇಲೆ ಹೊರಿಸಲಾಯಿತು. ಇನ್ನೂ ಉಪವಾಸ ನಡೆಸುತ್ತಿದ್ದ ಸಿಂಗ್ ಅವರನ್ನು ಸ್ಟ್ರೆಚರ್ನಲ್ಲಿ ಕೈಕೋಳ ಹಾಕಿ ನ್ಯಾಯಾಲಯಕ್ಕೆ ಕರೆದೊಯ್ಯಬೇಕಾಯಿತು. ಸಿಂಗ್ ಸತ್ಯಾಗ್ರಹ ಆರಂಭಿಸುವಾಗ ಅರವತ್ತು ಕೆ ಜಿ ಇದ್ದವರು ನಂತರ ಐವತ್ತ್ಮೂರು ಕೆ ಜಿಗೆ ಇಳಿದಿದ್ದರು. ಸರ್ಕಾರವು ಅಧಿಕಾರಿಗಳ ದೃಷ್ಟಿಯಲ್ಲಿ ಯಾರಾದರೂ ಕಾನೂನು ಉಲ್ಲಂಘಿಸಿದರೂ ಅದು ವೈಯಕ್ತಿಕ ಕೃತ್ಯ, ರಾಜಕೀಯವಲ್ಲ ಮತ್ತು ಅವರು ಸಾಮಾನ್ಯ ಅಪರಾಧಿಗಳು ಎಂದು ರಾಜಕೀಯ ಕೈದಿ ಎಂಬ ವರ್ಗೀಕರಣವನ್ನು ನಿರಾಕರಿಸಿತು. ಅದೇ ಜೈಲಿನಲ್ಲಿದ್ದ ಮತ್ತೊಬ್ಬ ಉಪವಾಸ ಸತ್ಯಾಗ್ರಹಿ ಜಿತೇಂದ್ರನಾಥ್ ದಾಸ್ ಅವರ ಸ್ಥಿತಿ ತುಂಬ ಹದಗೆಟ್ಟಿತು. ಜೈಲು ಸಮಿತಿ ಅವರನ್ನು ಬೇಷರತ್ತಾಗಿ ಬಿಡುಗಡೆ ಮಾಡಲು ಶಿಫಾರಸು ಮಾಡಿತು. ಆದರೆ ಸರ್ಕಾರವು ಅದನ್ನು ತಿರಸ್ಕರಿಸಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲು ಮುಂದಾಯಿತು. ಆದರೆ ಸೆಪ್ಟೆಂಬರ್ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಅರವತ್ತ್ಮೂರು ದಿನಗಳ ಸತ್ಯಾಗ್ರಹದ ನಂತರ ದಾಸ್ ನಿಧನರಾದರು.
ದೇಶದ ಎಲ್ಲ ನಾಯಕರು ದಾಸ್ರವರ ಸಾವಿಗೆ ಗೌರವ ಸಲ್ಲಿಸಿದರು. ಮೊಹಮ್ಮದ್ ಆಲಂ ಮತ್ತು ಗೋಪಿಚಂದ್ ಭಾರ್ಗವ ಪ್ರತಿಭಟನೆಯಲ್ಲಿ ಪಂಜಾಬ್ ಶಾಸಕಾಂಗ ಮಂಡಳಿಗೆ ರಾಜೀನಾಮೆ ನೀಡಿದರು ಮತ್ತು ಲಾಹೋರ್ ಕೈದಿಗಳ ಅಮಾನವೀಯ ವರ್ತನೆ ವಿರುದ್ಧ ಖಂಡನೆಯಾಗಿ ನೆಹರು ಕೇಂದ್ರ ವಿಧಾನಸಭೆಯಲ್ಲಿ ಯಶಸ್ವಿಯಾಗಿ ಮುಂದೂಡಿಕೆ ನಿರ್ಣಯವನ್ನು ಮಂಡಿಸಿದರು. ಸಿಂಗ್ ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ನಿರ್ಣಯ ಮತ್ತು ಅವರ ತಂದೆಯ ಕೋರಿಕೆಯನ್ನು ಪಾಲಿಸಿದರು. ನೂರ ಹದಿನಾರು ದಿನಗಳ ನಂತರ ಅಕ್ಟೋಬರ್ ಐದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಉಪವಾಸ ಸತ್ಯಾಗ್ರಹವನ್ನು ಕೊನೆಗೊಳಿಸಿದರು. ಈ ಅವಧಿಯಲ್ಲಿ ಸಿಂಗ್ ಅವರ ಜನಪ್ರಿಯತೆ ಪಂಜಾಬ್ನ ಆಚೆಗೆ ದೇಶಾದ್ಯಂತ ವಿಸ್ತರಿಸಿತು. ನಂತರ ಸಿಂಗ್ ಅವರ ಹೋರಾಟ ಹೇಗೆ ಸಾಗಿತು ಎಂಬುದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ನಮಸ್ಕಾರಗಳು.